ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ನಮ್ಮ YouTube channel Basic Agri Videosಗೆ ಸ್ವಾಗತ. ಇದು ಬೆಂಗಳೂರು ಯಲಹಂಕದಲ್ಲಿ GKVK ಕಾಲೇಜಲ್ಲಿ ಕೃಷಿ ಮೇಳ ನಡೀತಾ ಇದೆ. ಆ ಕೃಷಿ ಮೇಳದಲ್ಲಿ ರೈತರಿಗೆ ಯೂಸ್ ಆಗುವಂಥ ನಾನಾ ಥರದ ಉಪಕರಣಗಳು ಬಂದಿದ್ದಾವೆ. ಆ ಉಪಕರಣಗಳು ಯಾವ್ಯಾವು, ಹೆಂಗೆ ಏನೇನು ಬಂದಿದ್ದಾವೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹೊಲದಲ್ಲಿ ಯೂಸ್ ಮಾಡುವಂಥ ಎಲ್ಲ ಥರದ ಉಪಕರಣಗಳು, ಮಷಿನ್ಸ್ ಇಲ್ಲಿ ಬಂದಿದ್ದಾವೆ. ನಿಮ್ಗೆ ಅವರು ಸಬ್ಸಿಡಿನೂ ಕೊಡ್ತಾರೆ. ಅದು ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ ಡೀಟೇಲ್ಸು, Mobile number, address ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ನೀವು ಇಲ್ಲಿ ನೋಡ್ಬೋದು. ಅಂದರೆ ಎಲ್ಲ ಥರದ ಮಷಿನ್ಸ್ಗಳಿದಾವೆ, ರೋಟರ್ಸ್ ಇದಾವೆ, ಚಾಪ್ ಕಟರ್ಸ್ ಇದಾವೆ, ಸ್ಲ್ಯಾಸರ್ ಅಂತ ಇದೆ, ಅಂದರೆ ಕಾಂತ ಮಿಕ್ಸ್ ಮಾಡ್ತಾರಲ್ಲ ಹೊಲದಲ್ಲಿ ಅದು ಇದೆ. ಕೃಷಿ ಮೇಳ ಇದು ವರ್ಷ ನಡಿತೈತಿ. ಈ ವರ್ಷ ಇಲ್ಲಿ ನವೆಂಬರ್ 13ರಿಂದ 16ನೇ ತಾರೀಕಿನ ತನಕ ಬೆಂಗಳೂರು ಯಲಹಂಕ GKVK ಕಾಲೇಜಲ್ಲಿ ಇತ್ತು. ಇಲ್ಲಿ FARMTRAC ಅಂತ ಇವು ಹೊಸ ಕಂಪ್ನಿ ಟ್ರ್ಯಾಕ್ಟರ್ಸ್ ಇದೆ. ನೀವು ಇದೆಲ್ಲ ಟ್ರ್ಯಾಕ್ಟರ್ಸ್ದೆಲ್ಲ ಡೀಟೇಲ್ಸ್ ಬೇಕಂತಂದ್ರೆ ನಾ ಡಿಸ್ಕ್ರಿಪ್ಷನ್ದಾಗ ಅವ್ರ ನಂಬರ್ ಕೊಟ್ಟಿದ್ದೀನಿ, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನಿಮಗೆ ಇವಕ್ರ ಮೇಲೆ ಸಬ್ಸಿಡಿನೂ ಸಿಗ್ತೈತಿ. ರೈತರಿಗೆ ಹೆಲ್ಪ್ ಆಗಲಿ ಅಂಥೇಳಿ ಎಲ್ಲ ಥರದ ಮಷಿನ್ಸು ಎಲ್ಲ ಯೂಸ್ಫುಲ್, ಅಂದ್ರೆ ಹೊಲದಲ್ಲಿ ಎಲ್ಲ ಯೂಸ್ ಆಗಂಥ ಮಷಿನ್ಸ್ ಎಲ್ಲ ಇಲ್ಲಿ ಎಕ್ಸಿಬಿಷನ್ಗೆ ಬಂದಿದ್ದಾವೆ. ಇದರಲ್ಲಿ 45 ಹಾರ್ಸ್ ಪವರು, 30, 35 ಹಾರ್ಸ್ ಪವರ್ದು ಟ್ರ್ಯಾಕ್ಟರ್ಸ್ ಅವೈಲೇಬಲ್ ಅದಾವ. ಇದು agrì BULL ಅಂಥೇಳಿ ಕಂಪನಿ ಐತಿ. ಇವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ನೀವು ಟ್ರ್ಯಾಕ್ಟರ್ ಇರ್ತಲ್ಲ, ನಮ್ಮ ಟ್ರ್ಯಾಕ್ಟರ್ಗೆ JCBದು ಹಿಂದಿಂದು ಸೊಂಡಿ ಮತ್ತು ಮುಂದಿಂದು ಡೋಜರ್ ಹಾಕಿ ಕೊಡ್ತಾರೆ, ಫಿಟ್ ಮಾಡಿ ಕೊಡ್ತಾರೆ. ದೊಡ್ಡ ಸೈಜ್ ಟ್ರ್ಯಾಕ್ಟರ್ ಇದ್ರೆ ದೊಡ್ಡದು ಸೈಜದ್ದು ಹಾಕಿ ಕೊಡ್ತಾರೆ. ಅಂದ್ರೆ ನಾವು ಹೊಲದಲ್ಲಿ ಏನರೆ ಸಣ್ಣ ಪುಟ್ಟ ಕೆಲಸ ಮಾಡಬೇಕು ಅಂತಂದ್ರೆ ಇದನ್ನು ಯೂಸ್ ಮಾಡಿ ನಾವು ಹೊಲದಲ್ಲಿ ಕೆಲಸ ಮಾಡ್ಬೋದು. ಪೈಪ್ಲೈನ್ ಸತೆಲ್ಲ ಮಾಡಲಿಕ್ಕೆ ಈಸಿ ಆಗ್ತದೆ ಇದು. ಟ್ರ್ಯಾಕ್ಟರ್ಗೆ ಅವರೆಲ್ಲ ಸೆಟ್ ಮಾಡಿ ಕೊಡ್ತಾರೆ. ಅಂದ್ರೆ ಅಷ್ಟು ಕಾಸ್ಟ್ಲಿ ಆಗೋದಿಲ್ಲ. JCB ತೊಗೋಬೇಕಂತಂದ್ರೆ ಭಾಳ ರೊಕ್ಕ ಹೋತೈತಿ. ಆದ್ರೆ ಇದು ಅವ್ರು ಏನು ಮಾಡಿದಾರೆ ಅಂದ್ರೆ ಎಲ್ಲ ನಿಮಗೆ ಇನ್ಸ್ಟ್ರೂಮೆಂಟ್ಗಳು ಟ್ರ್ಯಾಕ್ಟರ್ಗೆ ಸೆಟ್ ಮಾಡಿ ಕೊಡ್ತಾರೆ ಅವರು. ಇವ್ರದ್ದು ಎಲ್ಲ ಡೀಟೇಲ್ಸ್ agrì BULL ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಹಾಕಿದ್ದೀನಿ ಅವ್ರ ಕಾಂಟ್ಯಾಕ್ಟು. ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅವರೆಲ್ಲ ಹೆಲ್ಪ್ ಮಾಡ್ತಾರೆ ನಿಮಗೆ.
ಇದು ಕಿಸಾನ್‌ಕ್ರಾಫ್ಟ್ ಅಂತ ಕಂಪನಿ ಇದೆ. ಇವರಲ್ಲಿನೂ ನಾನಾ ತರಹದ ಅಗ್ರಿಕಲ್ಚರ್ ಉಪಕರಣಗಳಿವೆ. ಅಂದರೆ cutter, chaff cutter, mulching paper machine, generator, ಮತ್ತು ಇದು ಡ್ರಿಲ್ಲಿಂಗ್ ಮಷಿನ್ಸ್ ಇದ್ದಾವೆ, ಮರ ಕಟ್ ಮಾಡೋ ಇದು ಇದ್ದಾವೆ, ವ್ಯಾಕ್ಯೂಮ್ ಕ್ಲೀನರ್ಸ್ ಇದ್ದಾವೆ. ನೀವು ಇಲ್ಲಿ ನೋಡ್ಬೋದು, ಎಲ್ಲ ತರಹದ ಮಷಿನ್ಸ್ಗಳು ಇಟ್ಟಿದ್ದಾರೆ ಅವರು. ಕಬ್ಬಣ ಕಟ್ ಮಾಡೋ ಮಷೀನು ಐತಿ. ಇವು ಸ್ಪ್ರೇ, ಕೆಮಿಕಲ್ ಸ್ಪ್ರೇ ಅಂದ್ರೆ ಔಷಧ ಹೊಡಿತೇವಲ್ಲ ನಾವು, ಆ ಔಷಧ ಹೊಡಿಯೋದು ಡಬ್ಬಿಗಳು ಅದಾವ. ಅಂದ್ರೆ ಕರೆಂಟ್ ಮೇಲಿನೂ ಅದಾವ, ಪೆಟ್ರೋಲ್ ಮೇಲಿನೂ ಅದಾವ. ಇವ್ರ ಕಡೆನೂ ನೀವು ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ನಾನು ಕೊಟ್ಟಿದ್ದೀನಿ, ಇವರಿಗೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವರು ಸಬ್ಸಿಡಿ ಮೇಲೂ ಕೊಡ್ತಾರೆ ನಿಮಗೆ. ಇವು HDPಗಳು ಅದಾವ, ಅಂದ್ರೆ ಔಷಧ ಹೊಡಿಲಾಕ. ಅವು HDPಗಳಿಗೆ ಸಣ್ಣದು ಇಂಜನ್ ಕೊಡ್ಸಿದಾರೆ ಅವರು. ಎಲ್ಲ ತರಹದ ಮಷಿನ್ಸ್ ಅದಾವ. ಅಂದ್ರೆ ರೈತ್ರಿಗೆ ಒಟ್ಟು ಹೆಲ್ಪ್ ಆಗಬೇಕು ಅಂಥೇಳಿ ಇವೆಲ್ಲ ಹೊಸ ಹೊಸ ಟೆಕ್ನಾಲಜಿ ಯೂಸ್ ಮಾಡಿ ಅವರು ಹೊಸ ಮಷಿನ್ಗಳೆಲ್ಲ ಬಂದಿದ್ದಾವ. ಇವೆಲ್ಲ ಯೂಸ್ ಮಾಡಿ ನಾವು ಹೊಲದಲ್ಲಿನ ಕೆಲಸ ಕಮ್ಮಿ ಮಾಡ್ಬೋದು. ಅಂದ್ರೆ ಜಲ್ದಿ ಕೆಲಸ ಆಗ್ತಾವೆಲ್ಲ ಹೊಲ್ದಾಗ, ಲೇಟ್ ಆಗೋದಿಲ್ಲ, ಪಟ್ನೆ ತೆಗೆದಾಗ್ಬಿಡ್ತಾವೆಲ್ಲ. ಇದು ನೋಡ್ಬೋದು ನೀವು, ಇದು ಸೀಡರ್ ಐತಿ. ಅಂದ್ರೆ ಬಿತ್ತಿರಲ್ಲ ನೀವು ಮೆಕ್ಕೆಜೋಳ ಈ ಮಷೀನ್ಲೆ ಹಾಕಿ ನಾವು ಬಿತ್ತಬೋದು. ಇದೆಲ್ಲ ಕ್ಲೀನ್ ಮಾಡಿ ಇದು ಹುಲ್ಲು ಕಟ್ ಮಾಡೋದೈತಿ ಇದು ಮಷೀನ. ಇಲ್ಲಿ ಒಂದು ರೈಸ್ ಮಿಲ್ಲು ಐತಿ, ಅಂದ್ರೆ ಅಕ್ಕಿ ಮೇಲಿನ ತ್ವಾಟಿ ತೆಗಿತಾರಲ್ಲ ಅದ್ರದ್ದು ಮಿಲ್ ಐತಿ. ಇದು ಮಲ್ಚಿಂಗ್ ಪೇಪರ್ ಹಾಕೋ ಮಷೀನ್ ಐತಿ. ಇಲ್ಲಿ ನೀವು ಗೊಬ್ಬರ ಒಯ್ತಿರಲ್ಲ ಹೊಲ್ದಾಗ, ಒಮ್ಮೆ 2, 3, 4 ಕ್ವಿಂಟಲ್ ನಾವು ಗೊಬ್ಬರ ಇದ್ರಲ್ಲಿ ಒಯ್ಬೋದು. ಸಣ್ಣ ಮಾಡಲ್ ಟ್ರ್ಯಾಕ್ಟರ್ ಐತಿ. ಇದು ಔಷಧ ಹೊಡಿ ಮಷೀನ್ ಐತಿ. ಅಂದ್ರೆ ದ್ರಾಕ್ಷಿ ಒಳಗೆ ದಾಳಿಂಬ್ರಿಗೆ ಅಂತ ಔಷಧ ಹೊಡಿಬೋದು ನಾವು ಇದರಲ್ಲಿ. ಅಂದ್ರೆ ನೀವು ದೊಡ್ಡ ಟ್ರ್ಯಾಕ್ಟರ್ ಹಚ್ಚಬೇಕಂತೇನಿಲ್ಲ, ಇವೇ ಎಲ್ಲ ಸಣ್ಣ ಸಣ್ಣ ಮಷೀನ್ಲೇನೆ ಗಳೆ ಹೊಡಿಬೋದು. ರೋಟರ್ದು ಇದು ಅದಾವು, ಟ್ರ್ಯಾಕ್ಟರ್ ಟ್ರಾಲಿ ಟೈಪ್ ಐತಿ ನೋಡ್ರಿ ಇದು ವಜ್ಜಿ ಒಯ್ಲಾಕ. ಚಾರ್ಫ್ ಕಟರ್ಸ್ ಅದಾವ, ಅಂದ್ರೆ ಈ ದನಗಳಿಗೆ ಮೇವು ಹಾಕ್ತೇವಲ್ಲ ನಾವು, ಅದು ಫುಲ್ ಸಣ್ಣ ಕಟ್ ಮಾಡಿ ಒಗಿತದಲ್ಲ, ಅದು ಚಾರ್ಫ್ ಕಟ್ರು ಐತಿ. ನೀವು ಎಲ್ಲರ ಕೃಷಿ ಮೇಳ ನಡೀತಾ ಇತ್ತಂದ್ರೆ ಹೋಗಿ ವಿಸಿಟ್ ಮಾಡಿರಿ. ಅಲ್ಲೆಲ್ಲ ಅವ್ರು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ಎಲ್ಲ ಥರದ ಮಷಿನ್ ಹೆಂಗೆ ಯೂಸ್ ಮಾಡಬೇಕು, ಹೆಂಗೆ ಅವು ಕಂಟ್ರೋಲ್ ಮಾಡಬೇಕು, ಯಾವ್ಯಾವ ಬೆಳೆಗೆ ಯಾವ್ಯಾವ ಮಷಿನ್ ಇದು ಮಾಡಿಸ್ತಾರೆ, ಎಲ್ಲ ಥರದ ಯೂಸ್ ಎಲ್ಲ ಹೇಳ್ಕೊಡ್ತಾರೆ ನಿಮ್ಗೆ ಅವರು. ಇದು ಗೋಧಿ ಜೋಳ ಅಂಥವು ಇರ್ತಾವಲ್ಲ, ಅಂಥದ್ದು ಕಟ್ ಮಾಡೋದು ಮಷಿನ್ ಐತಿ.
ಇದು ಒಂದು ಹೊಸ ಫರ್ಗುಸನ್ ಅಂತ ಹೇಳಿ ಹೊಸ ಕಂಪನಿ ಟ್ರ್ಯಾಕ್ಟರ್ ಐತಿ. ಇದ್ರದ್ದು ರೇಟ್ ಎಲ್ಲ ಅವರು ಟ್ರ್ಯಾಕ್ಟರ್ಗೆ ಹಚ್ಚಿದಾರ, ನಾನು ನಿಮಗೆ ತೋರಿಸ್ತೀನಿ. ಈ ರೇಟ್ ಒಳಗೆ ಅವರು ಒಂದು ರೋಟ್ರು ಕೊಡ್ತಾರೆ ಇದ್ರ ಕೂಡನೇ, ಅಂದ್ರೆ ಟ್ರ್ಯಾಕ್ಟರ್ ಕೂಡನೇ ಒಂದು ರೋಟ್ರ್ ಕೊಡ್ತಾರೆ ಅವರು ಅದೇ ರೇಟ್ ಒಳಗೆ, ಅವರು ಹಚ್ಚಿದಾರಲ್ಲ ಅದೇ ರೇಟ್ ಒಳಗೆ. ನಿಮಗೇನ್ರ ಇವ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾಗಿತ್ತಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿದ್ದೀನಿ, ನೀವು ನೋಡ್ಬೋದು. ಹಾಗೆ ವಿಡಿಯೋವನ್ನು ಕೊನೆ ತನಕ ನೋಡಿ, ನಿಮಗೂ ಗೊತ್ತಾಗುತ್ತೆಲ್ಲ ಏನೇನು ಇದು ಮಷಿನ್ಸುಗಳು ಯಾವ ಥರ ಇದಾವೆ, ಅವಕ್ಕದ್ದು ಯೂಸ್ ಏನು, ಏನೇನು ಮಾಡ್ತಾವೆ ಅಂದ್ರೆ ಹೊಲ ಕೆಲಸ ಎಲ್ಲ ಈಸಿ ಮಾಡೋಕೆ ಕಮ್ಮಿ ಟೈಮಲ್ಲಿ ನಾವು ಭಾಳ ಹೊಲ ಕಲ್ಟಿವೇಷನ್ ಮಾಡೋಕೆ ಯೂಸ್ ಅದಾವ. ಇವೆಲ್ಲ ಮಷಿನ್ಸ್ ಅಂದ್ರೆ ಸ್ಮಾಲ್ ಸ್ಮಾಲ್ ಮಷಿನ್ಸ್ ಇದಾವೆ. ಅಂದ್ರೆ ಹುಲ್ಲು ಕಟ್ ಮಾಡೋದಾಯ್ತು, ಕ್ಲೀನ್ ಮಾಡೋದಾಯ್ತು, ಗಾರ್ಡನಿಂಗ್ ಇರುತ್ತಲ್ಲ ಗಾರ್ಡನ್ದಾಗೆಲ್ಲ ಕರ್ಕಿ ಸಣ್ಣಗೆ ಕಟ್ ಮಾಡ್ತಾರಲ್ಲ ಅದು ಕಟ್ ಮಾಡೋದಾಯ್ತು. ಕಲ್ಟಿವೇಷನ್ ಅಂದ್ರೆ ನೀವು ಅಕ್ಕಿ ಅಂತ ಹಚ್ಚೋದಿರ್ತದಲ್ಲ, ಮಣ್ಣು ಹದ ಮಾಡಬೇಕಲ್ಲ, ಅದರದ್ದು ಸಣ್ಣ ಸಣ್ಣ ಮಷಿನ್ ಅದಾವ. ಜನ್ರೇಟರ್ಸ್ ಅದಾವ, HDP ಅದಾವ, ಮತ್ತು ಇವು ಪೆಟ್ರೋಲ್ ಮೇಲಿನ ಹೊಸ ಮಾಡಲ್ ಔಷಧ ಹೊಡಿ ಪಂಪ್ ಅದಾವ. ಮರ ಕಟ್ ಮಾಡೋವು, ಹುಲ್ಲು ಕಟ್ ಮಾಡೋದು, ಆಯಿಲ ಎಲ್ಲ ಥರ ನಾನಾ ಥರದ ಮಷಿನ್ಸ್ಗಳು ಬಂದಿದ್ದಾವೆ ಎಕ್ಸಿಬಿಷನ್ಗೆ. ಅವ್ರು ಮಾರಾಟಕ್ಕೂ ಇರ್ತಾವೆ, ಆದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಕೈಲೇ ತಗೋಬೋದು ನೀವು. ಅವ್ರು ಸಬ್ಸಿಡಿನೂ ಪ್ರೊವೈಡ್ ಮಾಡ್ತಾರೆ. ನೀವು ಈ ಥರ ಮಷಿನ್ಸ್ ಮೊದಲು ನೋಡಿರಲ್ಲ, ಒಂದೊಂದು ಮಷಿನ್ ಅಂಥವು ಅದಾವೆ. ಅವೆಲ್ಲ ಯೂಸ್ ಹೆಂಗೆ ಮಾಡ್ಬೇಕು ಅನ್ನೋದು ಅವ್ರು ನಿಮ್ಗೆ ಹೇಳ್ಕೊಡ್ತಾರೆ. ಅಂದ್ರೆ ಒಟ್ಟು ಹೊಲ್ದಾಗ ಜಲ್ದಿ ಕೆಲಸ ಆತೈತಿ, ಟೈಮ್ ಉಳಿತೈತಿ ಮತ್ತು ಇಳುವರಿ ಜಾಸ್ತಿ ಬರ್ತೈತಿ. ಇವು ರೋಟ್ರ್ ಕಟರ್ಸ್ ಅದಾವ ಸಣ್ಣವು.
ಎಲ್ಲ ಎಲೆಕ್ಟ್ರಿಕಲ್ ಮೇಲೂ ಅದಾವು, ಡೀಸೆಲ್ ಮೇಲೂ ಅದಾವು ಮಷಿನ್ಸು. ಇವು ನೋಡ್ಬೋದು ನೀವು, ಚಾಪ್ ಕಟರ್ಸ್ ಇದಾವೆ. ಅಂದ್ರೆ ಹುಲ್ಲ ಮೇವ ಕಣಿಕೆಯನ್ನು ಹಾಕಿದ್ರೆ ಸಣ್ಣಗೆ ಪುಡಿ ಮಾಡಿ ಬೀಳ್ತೈತಿ. ಅದು ನಾವು ದನಗಳಿಗೆ ಹಾಕ್ಬೋದು. ಅವು ಸ್ಮಾಲ್ ಸೈಜ್ದಾಗಿದ್ದು, ಇವು ದೊಡ್ಡ ಸೈಜ್ದಾಗ ಚಾಫ್ ಕಟ್ರ್ ಅದಾವ. ಅಂದ್ರೆ ನೀವು ಇದ್ರ ಮಗ್ಲ್ ತಂದು ಟ್ಯಾಕ್ಟರ್ದು ಟೈಲಿ ಹಚ್ಚೋದು, ಒಮ್ಮೆ ಫುಲ್ ಟೈಲಿ ತುಂಬುತನ ಚಾಫ್ ಮಾಡ್ತೈತಿ ಇದು. ಅವು ದೊಡ್ಡ ಸೈಜ್ದಾಗ ಅದಾವ ಮತ್ತು ಸಣ್ಣ ಸೈಜದ್ದು ಅದಾವ. ಮತ್ತು ಜರ್ಸಿ ಆಕಳ ಇಲ್ಲ ಎಮ್ಮೆ ನೀವು ಹಾಲಿಂದು ಬಿಸ್ನೆಸ್ ಮಾಡ್ತಿದ್ರೆ ಅವಕ್ಕೆ ಹಾಲು ಹಿಂಡು ಮಷಿನ್ಸು ಎಲ್ಲ ಇವರಲ್ಲಿ ಸಿಗ್ತಾವೆ. AVD ಅಂತ ಇವ್ರ ಕಂಪನಿ. ನೋಡಿ, ಹಾಲು ಹಿಂಡು ಮಷಿನ್ಸ್ ಅದಾವ, ಸಣ್ಣ ಸೈಜದ್ದು ಅದಾವ, ದೊಡ್ಡ ಸೈಜದ್ದು ಅದಾವ, ಎಲ್ಲ ಥರದ್ದು ಅದಾವ. ನಾನು ಕೃಷಿ ಮೇಳದಲ್ಲಿ ಬೇರೆ ಮತ್ತು ದನಗಳದು, ಮೀನು ಸಾಕಾಣಿಕೆ ಮತ್ತು ಬೇರೆ ಬೇರೆ ಥರದ ಬೀಜಗಳು, ಎಲ್ಲ ಥರ ಧಾನ್ಯಗಳದ್ದು ವಿಡಿಯೋಗಳನ್ನ ಮಾಡಿಬಿಡ್ತೀನಿ ನಿಮ್ಗೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಮತ್ತೆ ಅಗ್ರಿ ಸಂಬಂಧಪಟ್ಟಂತೆ ವಿಡಿಯೋಗಳು ಬಿಡ್ತಾ ಇರ್ತೀನಿ ನಮ್ಮ ಚಾನಲ್ ಒಳಗೆ. ಇವೆಲ್ಲ ಥರದ ಮಷಿನ್ಸ ಇವ್ರ ಮೇಲೆ ಸಬ್ಸಿಡಿನೂ ಅದಾವ ಮತ್ತು ಅವಕ್ಕೆ ರೇಟು ಅವರು ಬೋರ್ಡ್ ಹಚ್ಚಿದಾರೆ ನೋಡ್ರಿ. ಇಲ್ಲೊಂದು ಸಣ್ಣ ಮಟ್ಟದ ಟ್ರ್ಯಾಕ್ಟರ್ ಟೈಪ್, ಅಂದ್ರೆ ಒಂದು ಬೈಕಿಗೆ ಅವರು ಟ್ರಾಲಿ ಕುಂಡ್ರಿಸಿದಾರೆ. ನೀವೆಲ್ಲ ಥರದ ಕೆಲಸನೂ ಅದರಲ್ಲೇ ಮಾಡಿಸ್ಕೋಬೋದು. ಅಟ್ಟೆ ಸಣ್ಣ ಹೊಲ, ಅಟ್ಟೆ ಕಮ್ಮಿ ಹೊಲ ಇದ್ದವ್ರು ಟ್ರ್ಯಾಕ್ಟರ್ ಏನು ತೊಗೊಳೋದಪ್ಪ ಅಂತೇಳಿ ವಿಚಾರ ಮಾಡ್ತಿರ್ತಾರೆ. ಅಂಥವ್ರಿಗೆ ಇದು ಫುಲ್ ಹೆಲ್ಪ್ಫುಲ್ ಐತಿ. ಅಂದ್ರೆ ಬೈಕಿನ ಟೈಪ್ ಬೈಕಿಗೆ ಇದು ಮಾಡಿ ಮಾಡೆಲ್ ಮಾಡಿ ಅವ್ರು ಹಿಂದೆ ಟ್ರಾಲಿ ಕುಂಡ್ರಿಸಿರ್ತಾರೆ. ನೀವು ಮುಂದೆ ರೋಟರ್ಸು ಅದು ಇದು ನೇಗಿಲನು ಫಿಟ್ ಮಾಡ್ಬೋದು ಇದಕ್ಕೆ. ಈ ಧನ್ಯವಾದಗಳು ಗೆಳೆಯರೇ, ನಮ್ಮ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ.